ಅಂದ್ರೆ ಗಿಲ್ಲಿನೂ ಕೂಡ ಇಲ್ಲಿಯವರೇನೆ, ಲೆಗ್ಗೇರಿ ಅವರೇ ಅಂತ ಅಂದ್ಬಿಟ್ಟು ಗೊತ್ತಾ ನಿಮ್ಗೆ ಹೋಗ್ಲಿ?
ಹೌದಾ, ಗೊತ್ತಾಯ್ತು, ಮೊನ್ನೆ ಹೇಳ್ತಾ ಇದ್ರು ಟಿವಿಲಿ.
ಹಾ,
ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ, ಈ ಮೌನಕ್ಕೀಗ ಮಾಧುರ್ಯವಾದೆ.
ಇದು ಗಿಲ್ಲಿಗೋಸ್ಕರ ಆಡಿದ್ರ?
ಬಿಗ್ ಬಾಸ್ ನೋಡ್ತಾ ಇದೀರಪ್ಪ ನೀವು, ಏನ್ ಅನ್ಸುತ್ತೆ?
ಹಾ, ನೋಡ್ತೀವಿ ಸರ್. ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಓಕೆ, ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಹಾ, ನನ್ಗೆ ಗಿಲ್ಲಿ, ಧನು ಎಲ್ಲ ಚೆನ್ನಾಗ್ ಆಡ್ತಾರೆ.
ಧನು. ಧನು ಕಾಣಿಸ್ಕೊಂತಲೇ ಇಲ್ಲ ಅಂತ ಕೆಲವ್ರು ಹೇಳ್ತಾರಲ್ಲ.
ಅಷ್ಟೊಂದು ಕಾಣಿಸ್ತಿಲ್ಲ, ಬಟ್ ಅದೇ ಗೇಮಲ್ಲೆಲ್ಲ ಚೆನ್ನಾಗ್ ಆಡ್ತಾರೆ. ಹಾ.
ಹಾ ಹಾ. ಈಗ ಅಶ್ವಿನಿ ಗೌಡದ್ದು ಓವರ್ ಆಯ್ತು ಅಂತ ಎಲ್ಲಾ ಹೇಳ್ತಾ ಇದ್ದಾರೆ, ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಓವರ್ ಆಯ್ತು.
ಹ್ಮ್
ರಕ್ಷಿತಾ ಮೇಲೆ ತುಂಬಾ ಟಾರ್ಗೆಟ್ ಮಾಡ್ತಿದ್ದಾರೆ ಅವರು.
ಹ್ಮ್
ಹಾ, ಅಷ್ಟೇ. ಸುದೀಪ್ ಮೊನ್ನೆ ನೆನ್ನೆ ಬೈದಿದ್ದು ತುಂಬಾ ಖುಷಿ ಆಯ್ತು.
ಹಾ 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 ಓಕೆ, ಹೇಳಿ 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 ಹೇಳಿ.
ಅದೇ ಸುದೀಪ್ ಸರ್ ಬೈದಿದ್ದು ತುಂಬಾ ಖುಷಿ ಆಯ್ತು, ಚೆನ್ನಾಗ್ ಆಡ್ತಾ ಇದ್ದಾರೆ ಎಲ್ಲ.
ಹಾ, ಈಗ
ಅಶ್ವಿನಿ ಅವರು ಬೈದಿದ್ದು ತುಂಬಾ ಖುಷಿ ಆಯ್ತಾ?
ಹಾ, ಹೌದು.
ಈಗ ಇನ್ನೂನು ಎಷ್ಟೋ ಜನ ಹೇಳ್ತಾ ಇರೋದು ಸುದೀಪ್ ಅಣ್ಣ ಇನ್ನೂ ಜೋರಾಗಿ ಬೈಬಹುದಾಗಿತ್ತು, ಯಾಕೆಂದ್ರೆ ಹುಚ್ಚ ವೆಂಕಟ್ ಅವ್ರನ್ನ ಸರಿಯಾಗಿ ಬೈದಾಕ್ಬಿಟ್ಟಿದ್ರು ಸುದೀಪ್ ಅವರು. ಸೊ ಇನ್ನೂ ಬೈತಾರೆ.
ಅವ್ರು ಹುಚ್ಚ ವೆಂಕಟ್ ಅವ್ರು ಹೊಡೆದಿದ್ದಕ್ಕೆ ಬೈದ್ರು, ಬಟ್ ಇವ್ರು ಸುಮ್ನೆ ಮಾತಲ್ಲಿ ಎಲ್ಲ ಹೇಳ್ತಾರಲ್ಲ, ಅದಕ್ಕೆ ಸ್ವಲ್ಪ ಬೈದಾರೆ ಅಷ್ಟೇ.
ಹಾ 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 ಹಾ
ಅಂದ್ರೆ ಈಗ ನಿಮ್ ಗಿಲ್ಲಿ ಚೆನ್ನಾಗ್ ಆಡ್ತಿದ್ದಾರೆ, ಗಿಲ್ಲಿ ಪರವಾಗಿ ಗಿಲ್ಲಿ ವಿರುದ್ಧವಾಗಿ ಆ ಅಮ್ಮ ಕಿರಿಕ್ ಮಾಡ್ತಾಳೆ ಅಂತ ಹೇಳಿ ಬೈದು ಸರಿ ಅಂತ ಇದ್ರು, ಅಥವಾ ಆ ಅಮ್ಮ ಸರಿಯಾಗಿ ಆಡೋದಿಲ್ಲ?
ಹಂಗೆಲ್ಲ ಏನಿಲ್ಲ, ಅವ್ರ ಪರ್ಸನಾಲಿಟಿ ಕ್ಯಾರೆಕ್ಟರ್ ಎಲ್ಲ ಗೊತ್ತಾಗುತ್ತೆ, ಹೆಂಗ್ ಹೆಂಗಿದ್ದಾರೆ ಏನು ಅಂತ ಎಲ್ಲ.
ಹಾ,
ಹಾ ಹಾ.
ಹಾ
ಮತ್ತೆ ಇವತ್ತು ರಘು ಅವ್ರು ಬಂದಿದ್ದಾರೆ, ಒಂಥರ ಬಂದಿದ ತಕ್ಷಣನೇ ಫೈರ್ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ ಬಿಗ್ ಬಾಸ್ ನಲ್ಲಿ.
ಹಾ ಹಾ.
ನಿಮ್ಗೆ ಖುಷಿ ಆಗ್ತಾ ಇದೆಯಾ?
ಆ ಏನ್ ಅನ್ಸುತ್ತೆ ಅಂದ್ರೆ ಅವ್ರು ಬಂದು ಆಗ ಈಗ ಅದು ಇದು ಅಂತೆಲ್ಲ ಮಾತಾಡಿದ್ರೆ ಏನ್ ಅನ್ಸುತ್ತೆ?
ಆಲ್ಮೋಸ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದವರೆಲ್ಲ ಸ್ಟಾರ್ಟಿಂಗ್ ಎಲ್ಲ ಹಿಂಗೆ ಆಡೋದು, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ನೋಡೋಣ.
ಆ, ಈಗ ಅಶ್ವಿನಿ ಅವ್ರಿಗಂತೂ ಫುಲ್ ಟಾರ್ಗೆಟ್ ಮಾಡ್ಬಿಟ್ರು ಗಿಲ್ಲಿ ಮತ್ತೆ ರಕ್ಷಿತಾಗ, ಆಗ್ ಬೈತೀರಾ ಈಗ ಬೈತೀರಾ, ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು ಹಂಗೆ ಹಿಂಗೆ ಅಂತ ಏಕವಚನದಲ್ಲೇ ಮಾತಾಡಿದ್ರು.
ಹಾ, ಏನಿಲ್ಲ, ಕರೆಕ್ಟ್ ಆಗಿ ಮಾತಾಡಿದಾರೆ.
ಏನ್ ಅನ್ಸುತ್ತೆ?
ಅವ್ರು ಮಾಡಿದ್ದಕ್ಕೆ ಇವ್ರು ಕರೆಕ್ಟ್ ಆಗಿ ಹೇಳಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಒಟ್ಟಾರೆ ಏನೋ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದವರು ಫಸ್ಟ್ ಫಸ್ಟ್ ಆ ತರ ಇರ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗ್ತಾರೆ ಅಂತಾನ.
ಹಾ, ಅಷ್ಟೇ. ಸ್ಟಾರ್ಟಿಂಗ್ ಎಲ್ಲ ಬಂದಾಗೆಲ್ಲ ಹಿಂಗೆ ಆಡೋದು, ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗ್ತಾರೆ.
ಹಾ
ಅಕಸ್ಮಾತ್ ಈಗ ಪುಟ್ಟಿ ನಿನಗೆ ಒಂದು ಅವಕಾಶ ಸಿಕ್ಕಿದ್ರೆ ಇದೇ ಚಾನ್ಸ್ ಅಲ್ಲಿ ಅದೇ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರಿದ್ರೆ ಏನ್ ಮಾಡ್ತಿದ್ದೆ ನೀನು?
ಹಾ, ಏನಿಲ್ಲ, ಹೇಳ್ತಿದ್ದೆ ಹಿಂಗಲ್ಲ ಹಿಂಗೆ ಅಂತ ಕೇಳೋದ.
ಏನ್ ಬುದ್ಧಿ ಹೇಳ್ತಿದ್ರಿ?
ಅದೇ ತರ ಎಲ್ಲ ಮಾಡ್ಬೇಡಿ, ನಿಮ್ ಕ್ಯಾರೆಕ್ಟರ್ ಹಾಳಾಗುತ್ತೆ, ಪರ್ಸನಾಲಿಟಿ ಎಲ್ಲ ಅದ್ ಹೆಂಗಿರುತ್ತೆ ಆಚೆ ಅನ್ಕೊಡ್ತಾರೆ, ನೀವು ತುಂಬಾ ಡಿಫ್ರೆಂಟ್ ಆಗಿ ಆಡ್ತಿದ್ದೀರಾ ಅಂತ ಹೇಳ್ತಾ ಇದ್ದೆ.
ಹಾ
ಈಗ ಏನ್ ಹೇಳಕ್ ಇಷ್ಟಪಡ್ತೀರಿ ಅಶ್ವಿನಿ ಗೌಡ ಅವ್ರಿಗೆ ಈ ಮುಖಾಂತರ?
ಏನಿಲ್ಲ, ಇನ್ಮೇಲೆಲ್ಲ ಯಾರಿಗೂ ಟಾರ್ಗೆಟ್ ಮಾಡ್ಬೇಡಿ, ನಿಮ್ ಆಟ ನೀವ್ ಆಡಿ.
ಏನ್ ಟಾರ್ಗೆಟ್ ಮಾಡ್ತಾರೆ? ಅವ್ರ ಆಟ ಅವ್ರು ಆಡ್ತಿದ್ದಾರೆ, ಏನ್ ಟಾರ್ಗೆಟ್ ಅನ್ಸುತ್ತೆ?
ಅದೇ ಸ್ಟ್ರಾಟರ್ಜಿ ಅಂತ ಇದಾರೆ ಅವರು.
ಅವ್ರೇ ಒಂಥರ ಚಿಕ್ಕ ಹುಡುಗಿ ಅನ್ನೋ ತರ ಇದ್ ಮಾಡಿ ಒಂಥರ ಜಾಸ್ತಿ ಕುಗ್ಸೋ ತರ ಎಲ್ಲ ಮಾತಾಡ್ತಾರೆ.
ಹಾ
ಆ, ಅದಕ್ಕೆ ಯಾವ ಬರೀ ರಕ್ಷಿತನ್ ಜೊತೆ ಅಲ್ಲ, ಯಾವ ಜೊತೆನಾದ್ರೂ ಫಸ್ಟ್ ಕಾವ್ಯಂಗೆ ಎಲ್ಲ ಹಂಗೆ ಮಾತಾಡ್ತಿದ್ರು.
ಹ್ಮ್ ಹ್ಮ್.
ಹಾ ಹಾ.
ಹಾ, ಅಷ್ಟೇ.
ಈಗ ನಿಮ್ಗೆ ಗಿಲ್ಲಿ ಇಷ್ಟ ಅಂತ ಹೇಳಿ ಗಿಲ್ಲಿ ವಿರುದ್ಧವಾಗಿ ಅವ್ರು ಮಾತಾಡ್ತಾರೆ ಅಂತ ಅವ್ರ ಮೇಲೆ ನೀವು ಹೇಳ್ತಾ ಇದೀರಾ ಅಷ್ಟೇ.
ಹಾ, ಹಂಗೆಲ್ಲ ಏನಿಲ್ಲ, ಅವ್ರ ಕ್ಯಾರೆಕ್ಟರ್ ಇಷ್ಟ ಆಗಿಲ್ಲ ಅಂತ ಅಷ್ಟೇ ಹೇಳ್ತಿರೋದು.
ಹಂಗಾರೆ ಅಶ್ವಿನಿ ಹಾ ಕ್ಯಾರೆಕ್ಟರ್.
ಹಾ, ಗಿಲ್ಲಿ ಕಾಮಿಡಿ ಮಾಡ್ಕೊಂಡು ಚೆನ್ನಾಗಿ ಮಾತಾಡ್ತಾನೆ, ಕ್ಯಾರೆಕ್ಟರ್ ಇಷ್ಟ ಆಗಿದೆ ಅಷ್ಟೇ.
ಹ್ಮ್ ಈ ಸರಿ ಈ ಸರಿ ಯಾರು ಗೆಲ್ಬೇಕು ಬಿಗ್ ಬಾಸ್ನ?
ಅವ್ನ ಆಚೆ ಹೆಂಗಿದಾನೆ ಒಳಗಡೆನೂ ಹಂಗೆ ಇದ್ದಾನೆ. ಬಿಗ್ ಬಾಸು ಗಿಲ್ಲಿನೇ ಗೆಲ್ಬೇಕು.
ನೀವು ಗಿಲ್ಲಿ ಪಕ್ಕ ಪರವಾಗಿದ್ದೀರಿ ಅಷ್ಟೇ.
ಹಂಗೆಲ್ಲ ಏನ, ರಾಶಿಕಾನು ಚೆನ್ನಾಗ್ ಆಡ್ತಾರೆ, ಅವ್ರ್ ಗೆದ್ರು ಪರವಾಗಿಲ್ಲ.
ಹ್ಮ್ ಹ್ಮ್ ಚಿಕ್ಕವ್ರಿದ್ದೀರಿ, ಇನ್ನೊಂದ್ ಎರಡ್ ಮೂರು ವರ್ಷ ದೊಡ್ಡವರಾಗಿರಿ ಗಿಲ್ಲಿಗೆ ಮದುವೆ ಮಾಡ್ಬಿಡ್ಬೇಕು. ಇಬ್ರು ಗಿಲ್ಲಿ ತರನೇ ಇದ್ದೀರಿ.
ಆ, ಹಂಗೆಲ್ಲ ಏನಿಲ್ಲ ಬಿಡಿ.
ಅಂದ್ರೆ ಗಿಲ್ಲಿ ಮೇಲೆ ತುಂಬಾ ಇಷ್ಟ.
ಗಿಲ್ಲಿನೂ ಕೂಡ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಗಿಲ್ಲಿನೂ ಕೂಡ ಇಲ್ಲಿಯವರೇನೆ, ಲೆಗ್ಗೇರಿ ಅವರೇ ಅಂತ ಅಂದ್ಬಿಟ್ಟು ಗೊತ್ತಾ ನಿಮ್ಗೆ ಹೋಗ್ಲಿ?
ಹೌದಾ, ಗೊತ್ತಾಯ್ತು, ಮೊನ್ನೆ ಹೇಳ್ತಾ ಇದ್ರು ಟಿವಿಲಿ.
ಹಾ, ಓಕೆ, ಯಾವತ್ತಾದ್ರೂ ರಿಯಲ್ ಆಗಿ ಭೇಟಿ ಆಗಿದ್ದೀರ ಅಂದ್ರೆ ಫೇಸ್ ಟು ಫೇಸ್ ಗಿಲ್ಲಿ
ಎಷ್ಟು ಖುಷಿ ಆಗುತ್ತೆ.
ಇಲ್ಲ, ಇಲ್ಲಿ ಕಾ ಸ್ಕೂಲಲ್ಲಿ ಪ್ರೋಗ್ರಾಮ್ ಬಂದಿದ್ರು, ಅವಾಗ ಇದಕ್ಕೆ ಹೋಗಿದ್ವಿ, ಅಲ್ಲಿ ನೋಡಿದ್ವಿ.
ಅವ್ರನ್ನ? ಹಾ. ಓಕೆ.
ನಿಮ್ ಸ್ಕೂಲ್ ಅವ್ರೆ, ನಿಮ್ ಸ್ಕೂಲ್ಗೆ ಪ್ರೋಗ್ರಾಮ್?
ನಮ್ ಸ್ಕೂಲ್ಗಲ್ಲ, ನನ್ನ ತಮ್ಮನ ಸ್ಕೂಲ್ ಕಾಂಪಿಟೇಷನ್ ಇತ್ತು, ಅವಾಗ ಹೋಗಿದ್ವಿ.
ಹಾ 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 ಪ್ರೋಗ್ರಾಮಿಗೆ ಬಂದಿದ್ರು.
ಹಾ, ಪ್ರೋಗ್ರಾಮ್ ಬಂದಿದ್ರು.
ಓಕೆ, ಇನ್ನು ಕೆಲವರು ಹೇಳ್ತಾ ಇರೋ ಪ್ರಕಾರ ಗಿಲ್ಲಿ ಬಂದು ಈಗಾಗಲೇ ಮೂರ್ನಾಲ್ಕು ಶೋನಲ್ಲಿ ಫೇಮಸ್ ಪಾಪ್ಯುಲರ್ ಆದಂತವನು, ಅವನ್ನ ಬಿಗ್ ಬಾಸ್ ನಲ್ಲಿ ಕರ್ಕೊಂಡಿದ್ದು ಸರಿನಾ?
ಹಾ,
ಬಿಗ್ ಬಾಸ್ ಕರ್ಕೊಂಡಿರೋದು ಓನ್ಲಿ ಗಿಮಿಕ್ಕು ಅಂತ ಹೇಳ್ತಾ ಇದ್ದಾರೆ.
ಹಂಗೆಲ್ಲ ಏನಿಲ್ಲ, ಎಲ್ಲಾರು ಕರ್ಕೊಂತಾರೆ.
ಹಾ.
ಸೊ ಹಂಗೆ ಅವನು ಕರ್ಕೊಂಡಿದ್ದಾರೆ ಅಷ್ಟೇ.
ಓಕೆ, ಇನ್ನು ಇವತ್ತು ರಿಷಾ ಅಂತ ಒಬ್ರು ಬಂದಿದ್ದಾರೆ ಮೈಸೂರಿಂದ.
ಹಾ
ಅಂದ್ರೆ ಅವರು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ. ಅವ್ರು ಏನ್ ಅವರು ಸೇಮ್ ಡಾಮ್ ಡೂಮ್ ಅಂತ ಇದ್ದಾರೆ.
ಹಾ,
ಏನ್ ಅನ್ಸುತ್ತೆ ಅವ್ರ ಬಗ್ಗೆ ಕೇಳಿದಾಗ?
ಏನಿಲ್ಲ, ಅದೇ ಇಡೀ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದವರೆಲ್ಲ ಫಸ್ಟ್ ಎಲ್ಲ ಹಿಂಗೆ ಆಡೋದು, ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗ್ತದೆ.
ಓಕೆ, ಈಗ
ಈಗ ಅಕಸ್ಮಾತ್ ವೈಲ್ಡ್ ಕಾರ್ಡ್ ಎಂಟ್ರಿಗೆ ನಿನಗೆ ಕೊಟ್ರೆ ಅಲ್ಲಿ ಹೋಗಿ ಏನೇನ್ ಬದಲಾವಣೆ ಮಾಡ್ತೀಯಾ?
ಹಾ, ನಾನೇನಿಲ್ಲ, ಯಾರ್ಯಾರು ಹೆಂಗ್ ಹೆಂಗಿದಾರೆ ಅಂತ ಎಲ್ಲ ಗೊತ್ತಾಗುತ್ತೆ.
ಈಗ ನೋಡಿದ್ಯಾ, ಅಲ್ಲಿ ಹೋಗಿ ಏನ್ ಮಾಡ್ಬೇಕು ಅಂತ ಅನಿಸುತ್ತೆ ಹೇಳಿ.
ಹಾ
ಈಗ ಯಾರ್ಯಾರ ಮೇಲೆ ಏನೇನ್ ಟಾರ್ಗೆಟ್ ಮಾಡ್ತೀಯ, ಯಾರ್ಯಾರಿಗೆ ಏನೇನ್ ಬುದ್ಧಿ ಕಲಿಸ್ತೀಯ?
ಹಾ, ಟಾರ್ಗೆಟ್ ಎಲ್ಲ ಏನು ಮಾಡಲ್ಲ, ಜಸ್ಟ್ ಅವ್ರಿಗೆ ಹೇಳ್ತೀನಿ ಅಷ್ಟೇ, ಹಿಂಗ್ ಹಿಂಗಿದ್ದೀರಾ ಅಂತ ಹೇಳಿ.
ಹಾ, ಅಲ್ಲ, ನೀನ್ ಬರೀ ಹೇಳಿದ್ರೆ ಕೇಳೋಂತವ್ರ ಒಳಗಡೆ ಇರೋರು ನಿಂತರ ಎಲ್ರು.
ಅಲ್ಲಿ ಸಮಾಧಾನಕ್ಕೆ ಇಲ್ವೇ ಇಲ್ವಲ್ಲ ಜಾಗ.
ಈಗ ಹೋಗ್ಲೇವ ಆಯ್ತೀಗ
ಅವ್ರಿಗಿನ್ನ ನಾವ್ ಚೆನ್ನಾಗ್ ಆಡ್ತೀವಿ ಅಷ್ಟೇ.
ನೀವು ಚೆನ್ನಾಗ್ ಆಡ್ತೀಯ, ನೀನು ಹೋದ್ಮೇಲೆ ನೀನು ಸ್ವಾರ್ಥಿ ಆಗ್ಬಿಡ್ತೀಯ ಅವ್ರಿಗಿಂತ
ಹಾ,
ಟ್ಯಾಲೆಂಟ್ ಟ್ಯಾಲೆಂಟ್.
ಚೆನ್ನಾಗೆ. ಈಗ
ಹಂಗೆ ಸ್ವಾರ್ಥಿ ಅಂದ್ರೆ ಗೆಲ್ಬೇಕಂದ್ರೆ ಸ್ವಾರ್ಥಿ ಆಗ್ಲೇಬೇಕಲ್ವಾ?
ಈಗ ನಿನ್ ಪ್ರಕಾರ ನೆಕ್ಸ್ಟ್ ಸೀಸನ್ಗೆ ಯಾವ್ಯಾವ ತರ ಜನ ತಗೋಬೇಕು ಅಂತ ಒಂದ್ ಐದ್ ಜನದ ಹೆಸರು ಹೇಳು, ಯಾವ್ಯಾವ ಕ್ಷೇತ್ರದಲ್ಲಿ ತಗೋಬೇಕು ಅಂತ ನಿನ್ಗೆ ಅನ್ಸಿರೋ ಪ್ರಕಾರ.
ನಾರ್ಮಲ್ ಕಾಮಿಡಿ ಒಂದು, ಹೀರೋ ಹೀರೋಯಿನ್ನು, ಆಮೇಲೆ ವಿಲನ್ ಕ್ಯಾರೆಕ್ಟರ್ ಮಾಡೋರು ಬಿಟ್ಬಿಟ್ಟು.
ಹಾ, ಅವ್ರನ್ನೇ ತಾನೇ ತಗೋತಾ ಇರೋದು, ಮತ್ತೆ ನೀನೇನ್ ಸ್ಪೆಷಲ್ ಆಗಿ ಹೇಳ್ದೆ?
ಮತ್ತೆ ಇನ್ನ ರೀಲ್ಸ್ ಅಂದ್ರೆ ಆಚೆ ಎಲ್ಲ ಓಡಾಡ್ತಿರ್ತಾರಲ್ಲ, ರೀಲ್ಸ್ ಮಾಡ್ಕೊಂಡು ಅವ್ರು ನಾರ್ಮಲ್ ಪರ್ಸನ್ಸ್ ತರ ತಗೊಬೇಕು.
ಹ್ಮ್ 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 ಹ್ಮ್
ಓಕೆ, ಈಗ ಅಕಸ್ಮಾತ್ ಏನಾದ್ರು ನಿಮ್ಮನ್ನ ಈಗ ಬಿಗ್ ಬಾಸ್ ಒಳಗಡೆ ಕಳ್ಸಿದ್ರೆ, ಕಳಿಸ್ಬೇಕು ಅಂತಂದ್ರೆ ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಇದೆ?
ಹ್ಮ್ ಫಸ್ಟ್ ಮಾತಾಡಕ್ ಬರ್ಬೇಕು,
ಅಲ್ಲ, ನಿಮ್ಮಲ್ಲಿ ನಾನ್ ಕೇಳ್ತಾ ಇರೋದು ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಇದೆ ಅಂತ.
ನಿನ್ಗೆ ಏನ್ ಟ್ಯಾಲೆಂಟ್ ಇದೆ?
ಟ್ಯಾಲೆಂಟ್ ಇದೆ ಅಂತನಾ? ಅಂದ್ರೆ ಪ್ಲಾನ್ ಮಾಡ್ತೀನಿ, ಯಾರ ಗೇಮ್ಸ್ ಎಲ್ಲ ಚೆನ್ನಾಗ್ ಆಡ್ತೀನಿ.
ಓಕೆ, ಸ್ಟ್ರಾಟರ್ಜಿ ಒಂದಾಯ್ತು.
ಹಾ,
ಈಗ ಡ್ಯಾನ್ಸ್ ಮಾಡ್ಬೇಕಾಗತ್ತೆ, ಹಾಡ್ ಹೇಳ್ಬೇಕಾಗತ್ತೆ, ಕುಣಿಬೇಕಾಗತ್ತೆ.
ಎರಡು ಮಾಡ್ತೀನಿ, ಡ್ಯಾನ್ಸು ಮಾಡ್ತೀನಿ, ಹಾಡು ಹೇಳ್ತೀನಿ.
ಆ, ಕೆಲವು ಟೈಮ್ ಪಲ್ಟಿ ಹೊಡೀರಿ ಅಂತಂದ್ರೆ ಅಲ್ಲಿ ಟಾಸ್ಕ್ ಇತ್ತು ಅಂದ್ರೆ ಪಲ್ಟಿ ಹೊಡಿಬೇಕಾಗತ್ತೆ.
ಹಾ.
ಆಟ ಆಡೋದು ಇರುತ್ತಲ್ಲ ಅದು, ಹೌದು.
ಸೊ ಎಂಡ್ ಆಫ್ ಮೂಮೆಂಟ್ ಎಲ್ಲಾ ತರದ್ದು ಆಕ್ಟಿವಿಟೀಸ್ ಇರುತ್ತೆ. ಸೊ ತಾವೀಗ ಅಕಸ್ಮಾತ್ ಈಗ ಒಂದು ಹಾಡ ಹಾಡಾಡ್ತೀರಾ ನೀವು,
ಹ್ಮ್.
ಯಾವ್ದು
ಹಾಡ್ ಇಲ್ಲಿ ಆಡಿ ಅಂತಂದ್ರೆ ಯಾವ್ದಾದ್ರು ಒಂದು ಹಾಡು ಹೇಳ್ಬೋದಾ?
ಹೇಳು, ಗೊತ್ತಾಗುತ್ತೆ.
ಅದ್ರಲ್ಲಿ ಏನಿಲ್ಲ.
ಯಾವ್ದು ಹೇಳ್ತಿ ಹೇಳು, ನಿನ್ಗೆ ಯಾವ ಫೇವ್ರೇಟ್, ನಿಂಗೆ ಚೆನ್ನಾಗಿ ಯಾವ್ದು ಬರುತ್ತೆ ಹೇಳು.
ಹ್ಮ್. ಹಾ.
ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ, ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದೆ, ಸಿಹಿ ಕಹಿ ಏನಾದರೂ ಪ್ರತಿ ಕ್ಷಣ ಜೊತೆಯಾಗಿರು.
ಇದು ಗಿಲ್ಲಿಗೋಸ್ಕರ ಆಡಿದ್ರಾ?
ಹಂಗೆಲ್ಲ ಏನಿಲ್ಲ, ನನಗ್ ಸಾಂಗ್ ಗೊತ್ತು, ಸಾಂಗ್ ಇಷ್ಟ, ಅದಕ್ಕೆ ಹಾಡ್ದೆ.
Okay okay.